ತೀರ್ಥದಲ್ಲೇಕೆ ತುಳಸಿ ಎಲೆಯನ್ನ ಹಾಕ್ತಾರೆ? ತೀರ್ಥದಲ್ಲಿ ತುಳಸಿ ಎಲೆಯನ್ನು ಹಾಕೋದ್ರಿಂದ ನಮಗೆಲ್ಲ ಗೊತ್ತು, ಅನೇಕ ತೈಲಾಂಶಗಳು ಇರುತ್ತೆ, ಔಷಧೀಯ ಗುಣಗಳು ಇರುತ್ತೆ. ನಮಗೇ ಗೊತ್ತಿಲ್ಲದಿರೋ ಹಾಗೆ ಒಂದಷ್ಟು ಔಷಧದ ಪ್ರಮಾಣ ನಮ್ಮ ದೇಹವನ್ನು ಸೇರಿ ನಮ್ಮ ರೋಗ ನಿರೋಧಕ ಶಕ್ತಿ ಉತ್ತಮಗೊಳ್ಳಬೇಕು ಅನ್ನೋ ಉದ್ದೇಶದಿಂದ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೀರ್ಥವನ್ನು ನಾವು ಸ್ವೀಕರಿಸ್ತೇವೆ. ಇದು ತೀರ್ಥವನ್ನು, ತುಳಸಿ ಹಾಕಿದ ತೀರ್ಥವನ್ನು ಸೇವಿಸುವುದರ ಹಿನ್ನೆಲೆ ಅಂತ ಹೇಳ್ತಾರೆ. ಒಂದೇ ಗೋತ್ರದಲ್ಲಿ ಯಾಕೆ ಮದುವೆ ಆಗಬಾರದು ಅಂದರೆ ಆಧುನಿಕ ವಿಜ್ಞಾನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಸಗೋತ್ರ ವಿವಾಹ ನಿಷೇಧ. ಹಾಗೆ ಆಯಿತು ಅಂದರೆ ಆರೋಗ್ಯವಂತ ಮಕ್ಕಳು ಹುಟ್ಟೋಲ್ಲ. ಇದು ಇಂದಿನ ವಿಜ್ಞಾನ ಹೇಳೋದು. ಹಿಂದಿನ ವಿಜ್ಞಾನಕ್ಕೆ ಈ ಜೀನ್ಸ್ಗಳು, ಕ್ರೋಮೋಸೋಮ್ಗಳು ಗೊತ್ತಿತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಅನುಭವದಿಂದ ಸಗೋತ್ರ ವಿವಾಹ ಒಳ್ಳೆ ಮಕ್ಕಳು ಹುಟ್ಟೋದಕ್ಕೆ ಕಾರಣವಾಗೋದಿಲ್ಲ ಅಂತ ತಿಳ್ಕೊಂಡಿದ್ರು. ಹಾಗಾಗಿ ಗೋತ್ರಗಳನ್ನು ಏರ್ಪಡಿಸಿ ಬೇರೆ ಬೇರೆ ಗೋತ್ರದ ನಡುವೆ ವಿವಾಹ ನಡೀಬೇಕು ಅನ್ನೋ ಕಟ್ಟುಪಾಡನ್ನ ಅವರು ತಂದಿದ್ರು. ಬೆಳಿಗ್ಗೆ ಎದ್ದು ಕೂಡಲೇ ಯಾಕೆ ಸೂರ್ಯ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳ್ತಂದ್ರೆ, ಬೆಳಗಿನ ಸೂರ್ಯನ ಎಳೆ ಬಿಸಿಲಲ್ಲಿ ಇರುವಂತಹ ಕಿರಣಗಳು, ಅದರಿಂದ ಬರುವಂತಹ ಅಲ್ಟ್ರಾವೈಲೆಟ್ ರೇಸ್ ಏನಿದೆ ಅದು ನಮ್ಮ ಚರ್ಮದ ಮೇಲೆ ಬಿತ್ತು ಅಂದರೆ ವೈಟಮಿನ್ ಡಿ ಉತ್ಪಾದನೆಯಾಗುತ್ತೆ. ವಿಟಮಿನ್ ಡಿ ಉತ್ಪಾದನೆಯಾಗುತ್ತೆ. ಬೆಳಿಗ್ಗೆ ನಮಸ್ಕಾರ ಮಾಡು ಅಂತ ಹೇಳ್ತಂದ್ರೆ ನಮಸ್ಕಾರ ಮಾಡು, ಇಲ್ಲ ಸೂರ್ಯ ಹುಡ್ತಾನೆ ಅವನಿಗೆ ನಮಸ್ಕಾರ ಮಾಡು, ಒಳ್ಳೇದಾಗುತ್ತೆ ನಿನಗೆ ಅಂತ ಹೇಳ್ತಂದ್ರೆ, ಭಕ್ತಿಯ ಹೆಸರಲ್ಲೋ ಧರ್ಮದ ಹೆಸರಲ್ಲೋ ಒಂದು ಆಚರಣೆಯನ್ನ ಮಾಡಿದಾಗ ಅದರಿಂದ ನಮಗೆ ಪ್ರತ್ಯಕ್ಷವಾಗಿ ಅದನ್ನು ಹಿರಿಯರು ಈ ರೀತಿಯಾದ ಒಂದು ಸಂಪ್ರದಾಯ ರೀತಿಯಲ್ಲಿ ಅಳವಡಿಕೆಗೆ ತಂದಿದ್ರು. ನಾವು ಇವತ್ತು ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ನಮ್ಮ ನಡುವೆ ಇರ್ತಕ್ಕಂಥ ನೂರ ಎಂಟು ಆಚಾರಗಳು ಏನಿದೆ ಅದಕ್ಕೆ ತಾರ್ಕಿಕವಾದ ಒಂದು ವಿವರಣೆಯನ್ನ ಮಹಾಬಲ ಸೀತಾಳಬಾವಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನೂರ ಎಂಟು ಹಳೆ ಆಚಾರ ಹೊಸ ವಿಚಾರ ಪುಸ್ತಕವನ್ನ ಒಮ್ಮೆ ಓದಬಹುದು. ಮಹಾಬಲ ಅವರು ಹೇಳುವ ಎಲ್ಲ ತಾರ್ಕಿಕ ಉತ್ತರಗಳನ್ನು ನಾವು ಒಪ್ಪಬೇಕು ಅಂತ ಏನಿಲ್ಲ, ಆದರೆ ಆ ವಿಷಯವನ್ನ ಕುರಿತು ಯೋಚನೆ ಮಾಡುವ, ನಮ್ಮ ವಿಚಾರ ಶಕ್ತಿಯನ್ನು ಬೆಳೆಸಿಕೊಳ್ಳುವ ಒಂದು ಅವಕಾಶ ಅಂತೂ ಇದೆ. ಹಾಗಾಗಿ ಮಹಾಬಲ ಸೀತಾಳಭಾವಿ ಅವರನ್ನ ಅಭಿನಂದಿಸ್ತಾ ನೂರ ಎಂಟು ಹಳೆ ಆಚಾರ ಹೊಸ ವಿಚಾರ ಪುಸ್ತಕವನ್ನ ಒಮ್ಮೆ ನಾವೆಲ್ಲ ಓದೋಣ ಅನ್ನೋ ಮಾಹಿತಿಯನ್ನ ತಮಗೆ ತಿಳಿಸ್ತಾ.